ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ ಫ್ರೆಂಡ್ಸ್, ನಮ್ಮನೇಲಿ ಪುಟ್ಟ ಗಣಪತಿನ ಇಟ್ಟಿದ್ದೀವಿ. ಯಾವ ರೀತಿಯಾಗಿ ನಮ್ಮನೇಲಿ ಗಣೇಶನ ಹಬ್ಬ ಆಚರಣೆ ಮಾಡಿದ್ದೀವಿ ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟು ನಿಮಗೆ ಬಂದು ತಲುಪುತ್ತೆ. ನೋಡಿ, ಈ ರೀತಿಯಾಗಿ ನಾವು ಪೂಜೆನ ಮಾಡ್ಕೊಂಡಿದ್ವಿ. ಬೆಳಗ್ಗೆ ಅಂತೂ ಪೂಜೆ ಮಾಡಿದ್ದೀವಿ. ಇವತ್ತು ಗಣಪತಿ ತೊಗೊಂಡು ಬರೋ ಮುಹೂರ್ತದಲ್ಲಿ 10:55ಕ್ಕೆ ತೊಗೊಂಡು ಬಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ 10:55ಕ್ಕೆ ನಾವು ಗಣಪತಿನ ತೊಗೊಂಡು ಬಂದಿದ್ದೀವಿ. ನೋಡಿ, ನಮ್ಮನೆ ಗಣಪತಿ ಈ ರೀತಿಯಾಗಿ ಇದೆ. ನೋಡಿದ್ರಲ್ಲ ಯಾವ ರೀತಿಯಾಗಿ ಗಣಪತಿ ಇದೆ ಅಂತ. ಹಾಗೆಯೇ ನೋಡಿ, ಡೆಕೋರೇಷನ್ ಈ ರೀತಿಯಾಗಿ ನಾವು ಸಿಂಪಲಾಗಿ ಮಾಡ್ಕೊಂಡಿದ್ವಿ. ಏನು ಜಾಸ್ತಿ ಏನು ನಾವು ಗ್ರ್ಯಾಂಡಾಗಿ ಏನು ಮಾಡ್ಕೊಂಡಿರಲಿಲ್ಲ. ಹಾಗೆಯೇ ಕೆಲವು ಹಣ್ಣುಗಳನ್ನ ಈ ರೀತಿಯಾಗಿ ನಾವು ಕಟ್ಕೊಂಡಿರ್ತೀವಿ, ಅಂದರೆ ದೇವರಿಗೆ. ಇದು ಗಣಪತಿ ಹಬ್ಬ ಬಂದಾಗಷ್ಟೇ ಈ ರೀತಿಯಾಗಿ ಕಟ್ಕೊಳ್ಬೇಕಾಗುತ್ತೆ. ಒಂದು ಐದಾರು ಥರ ಹಣ್ಣನ್ನ ಕಟ್ಕೊಂಡಿದ್ವಿ. ಹಾಗೆಯೇ ನೋಡಿ, ಸಿಂಪಲಾಗಿ ಡೆಕೋರೇಷನ್ ಈ ರೀತಿಯಾಗಿ ಮಾಡ್ಕೊಂಡಿದ್ವಿ. ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಗಣಪತಿ ಸಿಂಪಲಾಗಿ ಇಟ್ಕೊಂಡಿದ್ದೀವಿ. ಹೇಗೆ ಅನ್ನಿಸ್ತಿದೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ, ಹೇಗೆ ಕಾಣಿಸ್ತಿದೆ ಅಂತಂದು. ಬೆಳಗ್ಗೆ ಪೂಜೆ ಅಂತೂ ಮುಗ್ದಿದೆ. ಆಮೇಲೆ ಮಧ್ಯಾಹ್ನ ದೇವರಿಗೆ ನೈವೇದ್ಯ ನೋಡಿ ಈ ರೀತಿಯಾಗಿ ಮಾಡ್ಕೊಂಡಿದ್ವಿ. ಗೋಧಿ ಹುಗ್ಗಿ, ಕೋಸಂಬರಿ, ಬದನೆಕಾಯಿ ಪಲ್ಯ, ಬಿಸಿಬೇಳೆ ಬಾತು, ಬಜ್ಜಿ, ಸಂಡಿಗೆ ಈ ರೀತಿಯಾಗಿ ಮಾಡ್ಕೊಂಡಿದ್ವಿ. ಹಾಗೆಯೇ ನೋಡಿ, ಈ ಕೆಲವು ಗೊಂಬೆಗಳು ಯಾವ ರೀತಿಯಾಗಿದೆ ನೋಡಿ. ತುಂಬ ಹಳೆ ಕಾಲದ ಗೊಂಬೆ ಇದು, ತುಂಬಾ ಚೆನ್ನಾಗಿವೆ. ಹಾಗೆಯೇ ಬೇಸನ್ ಲಡ್ಡುನು ಮಾಡಿದ್ವಿ. ಪಂಚಕಜ್ಜಾಯನು ಪ್ರಸಾದ ಅಂತ ಮಾಡ್ಕೊಂಡಿದ್ವಿ. ನೋಡಿ, ಈ ರೀತಿಯಾಗಿ ನಾವು ನಮ್ಮ ಮನೆಯಲ್ಲಿ ಮಾಡ್ಕೊಂಡು ಬಂದಿದ್ದೀವಿ. ಇವತ್ತಿನ ಪೂಜೆ ಅಂತೂ ಈ ರೀತಿಯಾಗಿ ಇದೆ. ಇನ್ನು ಎರಡನೇ ದಿನ ಅಂತೂ ಇಲಿವಾರ ಅಂತ ಮಾಡಿರ್ತೀವಿ. ಇಲಿವಾರದ ದಿನ ಕಡುಬು ಮಾಡ್ಕೊಳ್ಬೇಕಾಗುತ್ತೆ ದೇವರಿಗೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಗಣಪತಿ ಹಬ್ಬ ನಮ್ಮ ಮನೇಲಿ ಈ ರೀತಿಯಾಗಿ ಮಾಡ್ಕೊಂಡಿದ್ವಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for the watching. Bye bye.